ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ಬೇಗ ಬೇಗ ಎದ್ದಿದ್ದೀನಿ, ಆದಷ್ಟು ಬೇಗ ಬೇಗ ಎದ್ದೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಇವಾಗ. ಆಮೇಲಿಂದ ಬೆಳಗ್ಗೆ ಎದ್ದು ಮನೆ ಮುಂದೆ ಎಲ್ಲ ಕಸ ಗುಡಿಸಿ ಒರೆಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದರೆ ವಾತಾವರಣ ಹೊರಗಡೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮನೆ ಒಳಗಡೆ ನೋಡಿದ್ರೆ ಫುಲ್ ಸೆಕೆ ಅನಿಸುತ್ತೆ, ಬಟ್ ಆಚೆ ಬಂದರೆ ಚಳಿ ಚಳಿ ಅನಿಸುತ್ತೆ. ಓ, ಇದು ಚಳಿಗಾಲ ಏನೋ ಅಂತ ಅನಿಸೋಷ್ಟು ಚಳಿ ಇರುತ್ತೆ. ಬೇಗ ಎದ್ದರೆ ನೋಡಿ ಇದೆಲ್ಲ ಅನುಭವ ಆಗುತ್ತೆ. ಅಷ್ಟು ದಿವಸದಿಂದ ನನಗೆ ಗೊತ್ತೇ ಇರಲಿಲ್ಲ ಬೆಳಗಿನ ಜಾವ ಆಚೆ ಬಂದರೆ ಚಳಿ ಆಗುತ್ತೆ ಇಲ್ಲಿ ಅಂತ. ಸೊ ಹಕ್ಕಿಗಳು ಕಿಚಿಪಿಚಿ ಕಿಚಿಪಿಚಿ ಎಲ್ಲ ಕೇಳಿಸ್ತಾ ಇರುತ್ತೆ. ಆ್ಯಂಡ್ ಈ ವಿಡಿಯೋ ಬಸವ ಜಯಂತಿ ಹಬ್ಬದ ದಿವಸ ಆಗಿರೋ ಅಂತಹ ವಿಡಿಯೋ. ಸೊ ಇವತ್ತಿನ ದಿನ ಹೇಗಿರುತ್ತೆ, ಏನೆಲ್ಲ ಇರುತ್ತೆ ಎಲ್ಲದನ್ನು ನೋಡ್ಕೊಂಬರೋಣ ಬನ್ನಿ. ಸೊ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಬಂದೆ. ನನಗೆ ಹಿಂದಿನ ದಿವಸದಿಂದ ಏನಾಗಿದೆ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಫುಲ್ಲು ಗಂಟ್ಲು ನೋವು, ತಲೆನೋವು, ನೆಗಡಿ ಎಲ್ಲ ಬಂದ್ಬಿಟ್ಟಿದೆ. ಸೊ ಇವತ್ತು ನಿಜವಾಗ್ಲೂ ನಾನು ಬೇಗ ಎದ್ದು ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ತಲೆಯೆಲ್ಲ ಭಾರ ಅಂತ ಅನ್ನಿಸ್ತಿತ್ತು, ತುಂಬ ಹಿಂಸೆ ಅಂತ ಅನ್ನಿಸ್ತಿತ್ತು. ಸೊ ಫುಲ್ಲು ತಲೆನೋವಿತ್ತು. ಹಂಗಾಗಿ ಸೊ ಒಂಚೂರು ಕೂದಲೆಲ್ಲ ಹಂಗೆ ಒದ್ದೆ ಇದ್ದರೆ ಅದು ಇನ್ನೂ ಸ್ವಲ್ಪ ತಲೆ ಭಾರ ಜಾಸ್ತಿ ಅಂತ ಅನಿಸುತ್ತೆ. ಹಂಗಾಗಿ ಒಂಚೂರು ಹೇರ್ ಡ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಇದು ಆ್ಯಕ್ಚುಲಿ ಇದು ಡೈಲಿ ಮಾಡಲೂಬಾರ್ದು, ಇದು ತುಂಬ ಹೇರ್ ಫಾಲ್ ಆಗುತ್ತೆ ಇದನ್ನು ಯೂಸ್ ಮಾಡಿದ್ರೆ. ಡೈಲಿ ಯೂಸ್ ಮಾಡಿದ್ರೆ ಅಷ್ಟೇ, ಈ ಥರ ಅಪರೂಪಕ್ಕೆ ಯಾವಾಗೋ ಒಂದೊಂದು ಸಲ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾವು ತಲೆ ಸ್ನಾನ ಮಾಡಿದಾಗೆಲ್ಲ ಹಿಂಗೆ ಮಾಡ್ಕೊತೀವಿ ಅಂತಂದರೆ ಖಂಡಿತ ಹೇರ್ ಫಾಲ್ ಆಗೇ ಆಗುತ್ತೆ ಆಯಿತಾ. ನಾನು ಇದನ್ನು ನನ್ನ ಬಾಣಂತನದಲ್ಲಿ ತರಿಸ್ಕೊಂಡಿದ್ದೆ. ಆವಾಗ ಮಧ್ಯದಲ್ಲಿ ಯಾವಾಗಲೂ ಮಳೆ, ಜೋರು ಮಳೆಗಾಲ ಆವಾಗ ಆ ಟೈಮಲ್ಲಿ ತರಿಸ್ಕೊಂಡಿದ್ದೆ ನಾನು. ಅದಾದಮೇಲೆ ಮತ್ತೆ ಯೂಸ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ನಾನೇನು ತಲೆಗೆ ಧೂಪ ಸಾಂಬ್ರಾಣಿ ಎಲ್ಲ ಹಾಕ್ತಾರಲ್ಲ, ಹೊಗೆ ತಗೋತಾರಲ್ಲ, ಅದೆಲ್ಲ ನಾನು ತೊಗೊತಾ ಇಲ್ಲ, ಪಾಪುಗೂ ಕೊಡ್ತಾ ಇರಲಿಲ್ಲ ಅದೆಲ್ಲ. ಹಂಗಾಗಿ ನಾನು ಇದನ್ನು ತರಿಸ್ಕೊಂಡು ಯೂಸ್ ಮಾಡ್ತಾಯಿದ್ದೆ. ಮಳೆಗಾಲ ಮುಗಿಯೋ ತನಕ ಯೂಸ್ ಮಾಡಿದೆ, ಆಮೇಲಿಂದ ಬಿಟ್ಬಿಟ್ಟು ಹಾಗೆ ಟವೆಲಲ್ಲಿ ಒರೆಸ್ಕೊಳ್ಳೋದಿಕ್ಕೆ ಶುರು ಮಾಡಿದೆ. ಸೊ ಆ ಟೈಮಲ್ಲಂತೂ ನಂಗೆ ತುಂಬ ಹೇರ್ ಫಾಲ್ ಇತ್ತಾಯ್ತಾ. ಇದನ್ನು ಯೂಸ್ ಆಲ್ಮೋಸ್ಟು ಆದಷ್ಟು ಅವಾಯ್ಡ್ ಮಾಡ್ತಿದ್ದೆ ಇದನ್ನು ಯೂಸ್ ಮಾಡೋದನ್ನು. ಹಿಂಗೆ ಮಳೆಗಾಲ ಬಂತು ಅಂತ ಅನ್ನೋ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ಕೊತಿದ್ದೆ. ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇರ್ ಸ್ಟ್ರೈಟ್ನರ್ ಯೂಸ್ ಮಾಡಿದ್ನಲ್ಲ, ಅದನ್ನು ಕೇಳ್ತಾಯಿದ್ರು ಎಷ್ಟು, ಯಾವಾಗ, ಎಲ್ಲಿ ತೊಗೊಂಡು, ಎಷ್ಟು ಅಂತ ಏನೋ ಕೇಳಿದ್ರು. ಅದು ಆ್ಯಕ್ಚುಲಿ ನಾನು ತೊಗೊಂಡು ತುಂಬ ವರ್ಷ ಆಯಿತು ಗೊತ್ತಾ, ಸುಮಾರು 9-10 ವರ್ಷನೇ ಆಗೋಗಿದೆ ತೊಗೊಂಡು. ನಾನು ಮೈಸೂರಲ್ಲಿ ಮೋರಲ್ಲಿ ತೊಗೊಂಡ, ವಿಶಾಲ್ ಮಾರ್ಟಲ್ಲಿ ತೊಗೊಂಡ ನೆನಪಿಲ್ಲ, ಅಲ್ಲಿ ತೊಗೊಂಡಿದ್ದು. ಬಟ್ ಕಂಪ್ನಿ ಚೆನ್ನಾಗಿದೆ ಆಯಿತಾ, ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ನಂಗೆ ಇಲ್ಲಿ ತನಕನೂ ಏನೂ ಟ್ರಬಲ್ ಕೊಟ್ಟಿಲ್ಲ. ಸೊ ನಾನು ತೊಗೋಬೇಕು ಹೇಳಿ ಅಂತ ಕೇಳುತ್ತಾ ಇದ್ದರು. ಸೊ ಅದು ತುಂಬ ಹಳೇದಾಯ್ತಾಯ್ತಾ, ಇವಾಗ ಇನ್ನು ಅದಕ್ಕಿಂತ ಚೆನ್ನಾಗಿರೋದೆಲ್ಲ ಬಂದಿದೆ, ನೋಡಿಬಿಟ್ಟು ಆ ಥರದನ್ನು ತೊಗೊಳ್ಳಿ. ಅದು ಅಷ್ಟೊಂದು ಇವಾಗೆಲ್ಲ ಸ್ವಲ್ಪ ಬ್ರಾಡಾಗಿರೋದೆಲ್ಲ ಬಂದಿದೆ. ಅದನ್ನು ತಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಮತ್ತು ಬೇಗನೂ ಆಗುತ್ತೆ. ಸೊ ಆಮೇಲೆ ಪೂಜೆ ಎಲ್ಲ ಮಾಡಬೇಕಿತ್ತು. ಪೂಜೆ ಮಾಡೋಕ್ಕೂ ಮುಂಚೆ ಸಾಂಬಾರ್ಗಿಟ್ಟು ಹೋಗಿದ್ದೆ ಸ್ನಾನಕ್ಕೆ ಹೋಗ್ಬೇಕಾದ್ರೇ. ಸಾಂಬಾರು ಮಾಡಿಬಿಡೋಣ, ಜೊತೆ ತಿಂಡಿ ಜೊತೆ ಜೊತೆಗೆ ಮಾಡಿ ಮುಗಿಸ್ಬಿಡೋಣ ಅಂತಂದ್ಬಿಟ್ಟು ಮಾಡ್ತಾ ಮೊಳಕೆ ಹುರುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಅವತ್ತು ದೋಸೆ ಹಿಟ್ಟಿತ್ತು, ಹಾಗಾಗಿ ದೋಸೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಸೊ ಫ್ರೀಯಾಗಿತ್ತಲ್ಲ, ಹಾಗಾಗಿ ಫಸ್ಟೇ ಸಾಂಬಾರು ಮಾಡ್ಕೊತಾ ಇದ್ದೀನಿ. ನನಗೆ ಇದು ಆ್ಯಕ್ಚುಲಿ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ವೀಡಿಯೋ ಮಾಡ್ಕೊಳೋದಕ್ಕೂ ತುಂಬ ಗ್ಯಾಪ್ ಆಯ್ತಲ್ಲ, ಸ್ವಲ್ಪ ಮರ್ತೇ ಹೋಗಿದೆ. ಅದು ಏನು ಮಾಡ್ತಿದ್ದೆ ಅನ್ನೋದೇ ಕೆಲವೊಂದು ಮರ್ತೋಗ್ಬಿಟ್ಟಿದೆ ನನಗೆ. ಸೊ ಅವತ್ತೆಲ್ಲ ನಾನು ತುಂಬ ಕಷ್ಟಪಟ್ಕೊಂಡೇ ಕೆಲಸ ಮಾಡಿದ್ದೀನಿ ಆಯಿತಾ. ಆಮೇಲಿಂದ ನಾನು ಒಂಚೂರು ದೇವರಿಗೆ ನೈವೇದ್ಯಕ್ಕೆ ಅಂತ ಕೇಸರಿ ಭಾತ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಹೆಂಗೆ ಮಾಡಿದೆ ಅಂದರೆ ಕಾಟಾಚಾರಕ್ಕೆ ಮಾಡಿದ್ದೀನಿ. ಏನೋ ಮಾಡಬೇಕು ಒಂಚೂರು ದೇವ್ರಿಗೆ ನೈವೇದ್ಯ ಮಾಡಬೇಕಲ್ಲ ಅಂತ ನಿಜವಾಗ್ಲೂ ಹೇಳ್ತೀನಿ, ಕಾಟಾಚಾರಕ್ಕೆ ಮಾಡಿದ್ದೀನಿ ಅವತ್ತು. ಅಷ್ಟು ಕಷ್ಟಪಟ್ಬಿಟ್ಟಿದ್ದೀನಿ. ಆಮೇಲೆ ಪಾಪು ಆ್ಯಪಲ್ ನೋಡ್ಬಿಟ್ಟು ಆ್ಯಪಲ್ ಕೇಳ್ದ ಅಂತೇಳಿ ಆ್ಯಪಲ್ ಕಟ್ ಮಾಡಿ ಅವನಿಗೆ ಕೊಟ್ಟು ಮತ್ತು ಆಮೇಲೆ ಕೆಲಸ ಕಂಟಿನ್ಯೂ ಮಾಡಿದೆ. ಆಮೇಲೆ ಕೇಸರಿ ಭಾತ್ ಮಾಡಬೇಕು ಅಂತ ಹೋಗಿ ನೋಡಿದ್ರೆ ಒಣದ್ರಾಕ್ಷಿ ಇಲ್ಲ, ಒಣದ್ರಾಕ್ಷಿ ಖಾಲಿಯಾಗಿದೆ. ನಾನು ಆಮೇಲೆ ಕೇಸರಿ ಕಲರ್ ಇಲ್ಲ, ಕೇಸರಿ ತರಿಸ್ಕೋಬೇಕು, ಅಷ್ಟು ನನ್ನ ಕೈಲಿ ಆಗ್ತಿಲ್ಲ. ಹೆಂಗೆ ಮಾಡಿದ್ದೀನಂದರೆ ಬರೀ 3 ಸ್ಪೂನ್ ರವೆ ಹಾಕಿ ಮಾಡಿರೋದು. ಒಣದ್ರಾಕ್ಷಿ ಇರಲಿಲ್ವಲ್ಲ, ಹಾಗಾಗಿ ಒಂಚೂರು ಗೋಡಂಬಿ ಮತ್ತು ಬಾದಾಮಿ ಅದನ್ನೇ ಒಂಚೂರು ಸಣ್ಣ ಸಣ್ಣದಾಗಿ ಚುಚ್ಬಿಟ್ಟು ಅದನ್ನೇ ಹಾಕಿ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಆರಾಮಾಗಿ ದೇವ್ರ ಪೂಜೆ ಮಾಡೋಣ, ಹಬ್ಬ ಮಾಡೋಣ ಅಂದ್ಕೊಂಡು ಎದ್ದರೆ ಅವತ್ತು ರಾತ್ರಿ ಮಲ್ಕೊಳ್ಳೋವಾಗಲೇ ಶುರುವಾಯಿತು ಗಂಟ್ಲು ನೋವು. ಒಂಚೂರು ಏನೋ ಮೈಕೈ ನೋವಾದರೆ ಹೆಂಗೋ ತಡ್ಕೊಬೋದು, ಈ ಗಂಟ್ಲು ನೋವು ನಂಗೆ ನಿಜವಾಗ್ಲೂ ನಂಗೆ ತಡ್ಕೊಳಕ್ಕಾಗಲ್ಲ. ಏನೊಂದು ಮಾತಾಡೋಕ್ಕಾಗಲ್ಲ ಬಾಯಿ ಬಿಟ್ಟು, ಏನಾದರೂ ತಿನ್ನೋಕ್ಕಾಗಲ್ಲ, ಏನಾದರೂ ಕುಡಿಯೋಕ್ಕಾಗಲ್ಲ, ಭಾಳ ಹಿಂಸೆ ಅನ್ನಿಸ್ತಿರುತ್ತೆ. ಹಂಗೂ ಬಿಸಿ ನೀರು ಮತ್ತು ಉಪ್ಪು ಹಾಕಿ ಎಲ್ಲ ಗಾರ್ಗ್ಲಿಂಗೆಲ್ಲ ಮಾಡಿದ್ರೂ ಅದು ಏನೂ ಕಡಿಮೆನೇ ಆಗಲಿಲ್ಲ. ಸೊ ಆರೋಗ್ಯ ಅನ್ನೋದು ಮನುಷ್ಯಂಗೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಅಂತ ಅನ್ನಿಸುತ್ತೆ ಅಂಥ ಕಷ್ಟದ ಸಮಯದಲ್ಲಿ. ಆಲ್ಮೋಸ್ಟ್ ನನಗೆ ಅಂತಲ್ಲ ಆಯಿತಾ, ನಾನು ಕೇಳ್ದಂಗೆ ಸುಮಾರು ಜನಕ್ಕಾಗಿದೆ ಹಿಂಗೆ. ಎಲ್ಲರೂ ಕೇಳಿದವರೆಲ್ಲ ನೆಗಡಿ ತಲೆನೋವು, ನೆಗಡಿ ತಲೆನೋವು ಅಂತ ಹೇಳ್ತಾಯಿದ್ರು. ಒಂದು ನನಗೆ ಬಂದಿದ್ದ ದಿನ ಆಸುಪಾಸಲ್ಲಿ ಆಯಿತಾ. ನಮಗೆ ಹೆಂಗೆ ಅಂದರೆ ನನಗೆ ಬಂದರೆ ಪುನರ್ವಂಗೆ ಬರುತ್ತೆ ಆಯಿತಾ, ಇಲ್ಲ ಪುನರ್ವಂಗೆ ಬಂದರೆ ನನಗೆ ಬರುತ್ತೆ, ಆ ಥರ ನಮ್ಮದು. ಫಸ್ಟ್ ಅವನಿಗೆ ಬಂತು, ಆಮೇಲೆ ನನಗೆ ಬಂತು, ಮತ್ತು ಇನ್ನೊಂದಷ್ಟು 2 ದಿನ ಕಳ್ಕೊಂಡು ಮಣಿಗೆ ಬಂತು. ಹೀಗೆ ಒಬ್ರಿಗೆ ಬಂದರೆ ಎಲ್ಲರಿಗೂ ಬರ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ ಮನೇಲಿ. ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿ ದೇವ್ರ ಮುಂದೆ ಕೂತ್ಕೊಂಡು ಒಂದು 10 ನಿಮಿಷ ಕೈ ಮುಗಿದ್ಬಿಟ್ಟು ದೀಪ ಹಚ್ಚಿ ಬಂದರೆ, ಪೂಜೆ ಮಾಡಿ ಬಂದರೆ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ಬಟ್ ಮನೇಲೂ ಹಂಗೆ ಕಾಮಾಗಿರಬೇಕು ಅಷ್ಟೆ.
ಆವಾಗ ನಿಜವಾಗ್ಲೂ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ನಾನು ಪೂಜೆ ಮಾಡಬೇಕಾದ್ರೆಲ್ಲ ಇವನ ಮೇಲೊಂದು ಕಣ್ಣಿಟ್ಕೊಂಡೇ ಪೂಜೆ ಮಾಡಬೇಕು. ಇವನು ಎಲ್ಲಿ ಹೊರ್ಟೋದ್ನೋ, ಇವನು ಏನು ಮಾಡ್ತಿದ್ದಾನೋ ಅಂತ. ಅಲ್ಲಿ ವಿಭೂತಿ ಎಲ್ಲ ತಗೊಂಡು ಹೊಟ್ಟೆಗೆಲ್ಲ ಹಾಕ್ಕೊಂಡು ಕೂತಿದ್ದ. ಅವನೆಲ್ಲಿ ವಿಭೂತಿ ಹೊಡೆದಾಕ್ಬಿಡ್ತಾನೇನೋ, ಇಲ್ಲ ಕೆಳಗಿಳಿದು ಹೊರ್ಟೋಗ್ಬಿಡ್ತಾನೇನೋ, ಹಿಂಗೆ ನನ್ನ ಗಮನ ಎಲ್ಲ ಅವನ ಮೇಲಿರುತ್ತೆ. ಸೊ ಈ ಥರ ಮಾಡ್ಬೇಕು ನಾನು. ಅವನು ನನ್ನ ಕಣ್ಮುಂದೆನೇ ಇದ್ದರೆ ಆವಾಗ ನನಗೂ ಸಮಾಧಾನ, ಒಂದು ಆರಾಮಾಗಿ ಪೂಜೆ ಮಾಡ್ತೀನಿ. ಒಂಚೂರು ಅವ್ನು ಆ ಕಡೆ ಈ ಕಡೆ ಹೋದ್ರೂ ನಾನು ನೆಮ್ಮದಿಯಾಗಿ ಪೂಜೆನೂ ಮಾಡೋಕ್ಕಾಗಲ್ಲ ಇಲ್ಲಿ.
ಎಲ್ಲ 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 ಕೊಟ್ಟು ಕಾಪಾಡು ಪದ್ಮಾ ಸಿದ್ದೇಶ್ವರ ಕಾಪಾಡಪ್ಪ, ಮಹದೇಶ್ವರ ಕಾಪಾಡಪ್ಪ, ಶನೀಶ್ವರ ಕಾಪಾಡಪ್ಪ. ಕೈ ಮುಗಿ.
ಮಣಿ ಅಂತೂ ಅಪ್ಪಿ ತಪ್ಪಿನೂ ದೇವ್ರ ಮನೆ ಕಡೆ ತಿರುಗೂ ನೋಡಲ್ಲ ಅವನು. ಅಟ್ಲೀಸ್ಟ್ ಹಬ್ಬದ ದಿನಕ್ಕಾದರೂ ಏನೋ ಒಂದು ಗಂಧದ ಕಡ್ಡಿ ಹಚ್ಚಿ ಕೈ ಮುಗಿ ಅಂತೀನಿ, ಅವತ್ತಿಗೂ ಅವ್ನು ಮಾಡಲ್ಲ. ಹಂಗಾಗಿ ನನ್ನ ಮಗನ ಹತ್ರನೇ ಹಿಂಗೆ ಮನೆ ದೇವ್ರ ಹೆಸ್ರು ಹೇಳಿ ಕೈ ಮುಗಿಸ್ತಾ ಇರ್ತೀನಿ. ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ. ಅದೆಲ್ಲ ಆದಮೇಲೆ ಮತ್ತೆ ಊಟ ಎಲ್ಲ ಮಾಡಿ ಪಾಪುನೂ ಮಲಗಿಸಿ ನಾನು ಮಲ್ಕೊಂಬಿಟ್ಟೆ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡು. ಅಲ್ಲಿ ನೋಡಿದ್ರೆ ನಾನು ಸ್ವಲ್ಪ ಊರಿಂದ ಎಲ್ಲ ಬರ್ತಿದ್ರಲ್ಲ, ತರಕಾರಿ ತಂದಿರಲಿಲ್ಲ. ತರಕಾರಿ ತಂದ್ಬಿಡೋಣ, ಅಂದರೆ ಹಿಂದಿನ ದಿವಸ ಮಂಗಳವಾರ ಸಂತೇಲಿ ತರ್ತಿದ್ವಲ್ಲ, ಅವನೇನೋ ಬ್ಯುಸಿ ಇದ್ದ ಅಂತ ಅಂದ್ಬಿಟ್ಟು ತರಕಾರಿ ಏನೂ ಇರಲಿಲ್ಲ ಮನೇಲಿ. ಸೊ ತರಕಾರಿ ಎಲ್ಲ ತೊಗೊಬಂದ್ಬಿಡೋಣ ಬಾ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಬಂದರೆ ಅವ್ನು ನನ್ನ ಇಲ್ಲಿ ಕರ್ಕೊಂಬಂದಿದ್ದಾನೆ. ನಾನು ನೋಡಿದ್ರೆ ನಂಗೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಓಡಾಡೋಕ್ಕಾಗ್ತಿಲ್ಲ ಅಂತ ಒದ್ದಾಡ್ತಿದ್ದೀನಿ. ಅಂಥದ್ರಲ್ಲಿ ಇಲ್ಲಿ ನೋಡ್ಕೊಬರೋಣ ಬಾ ಅಂತಂದ್ಬಿಟ್ಟು ಗೊತ್ತೇ ಇಲ್ಲ, ಗಾಡಿ ಈ ಕಡೆ ತಿರುಗಿಸ್ ನಾನು ಕಾಲೇಜ್ಗೆ ಹೋಗ್ತಿದ್ದೀಯಾ ಅಂತ ಕೇಳಿದ್ರೆ, ಇಲ್ಲ ಅಮೃತಹಳ್ಳಿ ನೋಡ್ಕೊಬರೋಣ ಬಾ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದಿದ್ದಾನೆ. ನಾನು ನಿಜವಾಗ್ಲೂ ಬೈಕೊಂಡೆ ಆಯಿತಾ, ಏನು ಇವನ ಕಷ್ಟನೇ ಅರ್ಥ ಮಾಡ್ಕೊಳ್ಳಲ್ವಲ್ಲ ಅಂತ. ನಾವಿಲ್ಲಿ ಬಂದಾಗ 5 ಗಂಟೆ ಏನೋ ಆಗಿತ್ತು. ಅವ್ರು ಹೇಳ್ತಿದ್ರು, ನೀವು 10 ಗಂಟೆಯಿಂದ 4 ಗಂಟೆ ತನಕ ಯಾವಾಗ ಬೇಕಾದರೂ ಬನ್ನಿ ಬಿಡ್ತೀವಿ, 5 ಗಂಟೆ ಮೇಲೆ 4 ಗಂಟೆ ಮೇಲೆ ಬಿಡೋಕ್ಕಾಗಲ್ಲ, ನಿಮ್ಮೊಬ್ರನ್ನ ಬಿಟ್ಟರೆ ಆಮೇಲೆ ನೋಡಿದವ್ರು ಅವ್ರನ್ನ ಬಿಟ್ಟಿದ್ದೀರಾ ನಮ್ಮನ್ನು ಬಿಡಿ ಅಂತ ಕೇಳ್ತಾರೆ, ಆಮೇಲೆ ಸುಮ್ಮನೆ ನನಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡು ಹೇಳ್ತಿದ್ರು ಅವರು. ಸೊ ಆಮೇಲೆ ಅನ್ನಿಸ್ತೋ ಏನೋ, ಆಯಿತು ಬನ್ನಿ ಹೋಗಿ ನೋಡ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಒಳಗಡೆ ಕಳಿಸಿದ್ರು. ಇದು ನೋಡೋಕೆ ಹಂಗಿದೆ ಹೊರ್ಗಡೆ ಅಷ್ಟೇ, ಬಟ್ ಒಳಗೆ ಬಂದರೆ ತುಂಬ ಅಂದರೆ ತುಂಬ ಸ್ಪೇಸ್ ಇದೆ. ಅದು ಎಷ್ಟು ಎಕರೆ ಇದೆಯೋ ಗೊತ್ತಿಲ್ಲ ಇದು, ಯಾಕಂದರೆ ಸಿಕ್ಕಾಪಟ್ಟೆ ಹಸುಗಳಿವೆ ಇಲ್ಲಿ. ಏನಿಲ್ಲ ಅಂದರೂ ಒಂದು ಹತ್ತತ್ರ ಇದೆ, ಒಂದು 100 ಆದರೂ ಇದೆ ಅಂತ ಅನಿಸುತ್ತೆ. ಅಷ್ಟೊಂದು ಹಸುಗಳನ್ನ ಸಾಕಿದ್ದಾರೆ. ಅಮೃತ್ ಮಹಲ್ ತಳಿ, ಓಕೆ, ಅಷ್ಟೊಂದು ಹಸುಗಳೆಲ್ಲ ಇತ್ತು. ಯಾರಾದರೂ ನಮಗೆ ಬಂದು ಎಕ್ಸ್ಪ್ಲೇನ್ ಮಾಡಿಕೊಡೋರು ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಯಾಕಂದರೆ ಇಲ್ಲಿ ತುಂಬ ಬಿಲ್ಡಿಂಗ್ಸ್ ಇದೆ, ಎಲ್ಲೆಲ್ಲಿ ಏನೇನು ನಡೆಯುತ್ತೆ, ಏನೇನು ಮಾಡ್ತಾರೆ, ಅವುಗಳನ್ನೆಲ್ಲ ಎಷ್ಟೊತ್ತಿಗೆ ಮೇವಿಗೆ ಬಿಡ್ತಾರೆ, ಅದು ಹಾಲು ಹೆಂಗೆ ಕರೀತಾರೆ, ಎಲ್ಲಿ ಕರೀತಾರೆ, ಯಾರು ಕರೀತಾರೆ, ಎಷ್ಟು ಕರಿಯುತ್ತೆ, ತಿಳ್ಕೊಬೇಕಾಗಿರೋದು ತುಂಬ ಇದೆ ಆಯಿತಾ.
ನನಗೆ ಇಷ್ಟೊಂದು ಕ್ವಶನ್ಸು ಬಂತು, ಬಟ್ ಅಲ್ಲಿ ಅಷ್ಟಕ್ಕೂ ಹೇಳೋರು ಯಾರೂ ಇರಲಿಲ್ಲ ಅಲ್ಲಿ. ಮೇ ಬಿ ನಾವು ಅವ್ರು ಹೇಳಿದ ಟೈಮ್ಗೆ ಬಂದಿದ್ದರೆ ಯಾರಾದರೂ ನಮಗೆ ತೋರಿಸ್ಕೊಡೋರೇನೋ, ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ರೋ ಏನೋ ಮೋಸ್ಟ್ಲಿ. ಸುಮಾರು ಬಿಲ್ಡಿಂಗ್ಗಳಿದೆ. ಅಲ್ಲಿ ನೋಡಿದ್ರೆ ಅಲ್ಲಿ ದೂರದಲ್ಲಿ ನೋಡಿ ಎಷ್ಟು ದೊಡ್ಡ ಕೆರೆ ಅಂದು, ಅದ್ರ ಹೆಸ್ರು ಏನು ಗೊತ್ತಾ? ಪರ್ವತರಾಯನ ಕಾವಲ್ ಅಂತ ಆ ಕೆರೆ ಹೆಸರು. ಅದೇನಕ್ಕೆ ಕಾವಲ್ ಅಂತ ಬಂತೋ ಅದು ಗೊತ್ತಿಲ್ಲ. ತುಂಬ ಅಂದರೆ ತುಂಬ ದೊಡ್ಡ ಕೆರೆ. ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದ್ರು ಒಂಚೂರು ಕಾಣಿಸುತ್ತೆ ಆ ಕೆರೆ, ಅಷ್ಟು ದೊಡ್ಡದಾಗಿದೆ.
ಅಯ್ಯೋ, ಏನೋ ಕೊಡ್ತಾವಂದ್ ಬರ್ತಾವ ಪಾಪ.
ಮತ್ತು ಇವನ್ನೆಲ್ಲ ಅಷ್ಟನ್ನು ಒಟ್ಟಿಗೆ ಹೆಂಗೆ ಬಿಟ್ಟಿದ್ದಾರೆ, ಅವು ಒಂದಕ್ಕೊಂದು ಗುದ್ದಾಡಲ್ವಾ, ಜಗಳಾಡಲ್ವಾ ಅಂತೆಲ್ಲ ನನಗೆ ಕ್ವಶನ್ಸ್ ಬರ್ತಾಯಿತ್ತು. ಮತ್ತು ಇವಿಷ್ಟನ್ನು ಹೊರಗಡೆ ಬಿಟ್ಟಾಗ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಇಷ್ಟನ್ನು ಹಸುಗಳನ್ನು, ಅದು ಒಂದು ಕ್ವಶನ್ ಇತ್ತು. ಮತ್ತು ಅಲ್ಲೊಂದು ಇಲ್ಲೊಂದು ಗೂಳಿಗಳನ್ನು ಬಿಟ್ಟಿದ್ರು ಅಲ್ಲಿ. ಈ ಹಸುಗಳೆಲ್ಲ ಹಾಲು ಕರೆಯುತ್ತೆ, ಹಾಲು ಕರೆದು ಅದನ್ನು ಎಲ್ಲಿಗೆ ಹಾಕ್ತಾರೆ, ಹಿಂಗೆ ಸುಮಾರು ಕ್ವಶನ್ನು ನನ್ನಲ್ಲೇ ಉಳ್ಕೊಂತು. ನನಗಿದಿಷ್ಟು ಹಸು ನೋಡಿಬಿಟ್ಟು ದರ್ಶನ್ದು ಯಾವುದೋ ಮೂವಿನಲ್ಲಿ ಹಸುಗಳೆಲ್ಲ ಒಟ್ಟಿಗೆ ಓಡ್ತಾ ಇರ್ತಾವಲ್ಲ ಒಂದು ಹಳ್ಳದೊಳಗಡೆ, ಆ ದೃಶ್ಯ ನೆನಪಾಯಿತು. ಇವಿಷ್ಟನ್ನು ಬಿಟ್ಟರೆ ಮೋಸ್ಟ್ಲಿ ಹಾಗೆ ಓಡಾಡ್ಬೋದೇನೋ ಇದು ಅಂತ ಅನ್ನಿಸ್ತು ನನಗೆ.
<laughs> ಹ್ಞೂ ನಮ್ಮ ಸೂಶಿ ಮಾಡ್ತಂಬ.
ಅದಕ್ಕೆ ನೋಡೋ ನೀರಿಗೆ ಕೆರೆ ತೋರಿಸ್ತಾನೆ ಹಿಂದ್ಗಡೆ.
ಮಾಡಿದೆ.
ಹೋಗು ಮಗನ ಹತ್ರಕ್ಕೆ ಹೋಗು, ಏನು ಮಾಡಲ್ಲ.
<laughs>
ಅಲ್ಲಿ ಹಾಕಿದೆಯಲ್ಲ ಬೇಲಿ ಹಾಕಿದೆಯಲ್ಲ.
ಅಲ್ಲಿ ನೋಡಲ್ಲಿ ಪ್ಯಾರೋಟ್, ಅಲ್ಲಿ ಅಲ್ಲಿ ಅಲ್ಲಿ.
ಓ ತೋರಿಸ್ತಿತ್ತು ಅಂತ.
ಮತ್ತು ಇನ್ನೊಂದು ಸೈಡು ಚಿಕ್ಕ ಚಿಕ್ಕ ಕರುಗಳಿತ್ತಲ್ಲ, ಹಾಲು ಕುಡಿಯುವಂಥ ಕರುಗಳು, ಅವುಗಳನ್ನೆಲ್ಲ ಒಂದು ಕಡೆ ಸಪ್ರೇಟ್ ಹಾಕಿದ್ರು. ಮತ್ತು ಅಲ್ಲಿಂದ ಹೊರಟು ನನಗೆ ಅಲ್ಲಿ ಓಡಾಡಿ ಇನ್ನೂ ಸ್ಟ್ರೈನ್ ಜಾಸ್ತಿ ಆಯಿತು, ಫುಲ್ಲು ಪೇಯ್ನ್ ಶುರುವಾಯಿತು ಮತ್ತೆ. ಆಮೇಲಿಂದ ಡೈರೆಕ್ಟ್ ನನ್ನ ಕೈಲಿ ಆಗ್ತಿಲ್ಲ, ನಡಿ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಬಂದು ಹಾಸ್ಪಿಟ್ಲಲ್ಲಿ ಬಂದು ಇಂಜೆಕ್ಷನ್ ಹಾಕ್ಸ್ಕೊಂಡ್ಮೇಲೆ ನಂಗೆ ಒಂಚೂರು ಪರವಾಗಿಲ್ಲ ಅಂತ ಅನ್ನಿಸ್ತು. ಆಮೇಲೆ ಹಾಸ್ಪಿಟ್ಲೆಲ್ಲ ಮುಗಿಸ್ಕೊಂಡು ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಅಷ್ಟರಲ್ಲೊಂದು ಪಾರ್ಸಲ್ ಇತ್ತು, ಇದು ಪುನರ್ವಂಗೋಸ್ಕರ ಅಂತ ಒಂದು ಇಂಟೆಲಿಜೆನ್ಸ್ ಬುಕ್ ತರಿಸಿದ್ದೆ, ಬುಕ್ ಮಾಡಿದ್ದೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಮಕ್ಕಳು ಅಷ್ಟೇ ಇಂಟ್ರೆಸ್ಟ್ ಕೊಟ್ಟು ಅದನ್ನು ನೋಡ್ತಾರೆ ಮತ್ತು ಕಲಿತಾರೆ ಅಂತ ನನಗನ್ನಿಸ್ತು. ಇದರಲ್ಲಿ ABCD ಮತ್ತು ವೆಹಿಕಲ್ಸು ಮತ್ತು ಏನೋ ರೈಮ್ಸು, ಮ್ಯೂಸಿಕ್ಕು ಮತ್ತು ವೆಹಿಕಲ್ ಸೌಂಡು, ಈ ಥರ ಸುಮಾರು ಪೇಜಸ್ ಇದೆ. ಯೂಸ್ ಆಗುತ್ತೆ, ಮಕ್ಕಳು ತೊಗೊಂಡ್ರು ಇದು ಯೂಸ್ ಆಗುತ್ತೆ. ಇದಕ್ಕೆ 3 ಶೆಲ್ ಹಾಕಬೇಕು.
ಇದು. ಹಾಂ, ಇದು.
ಈ ಥರ ಒಂದು ಪೆನ್ ಕೊಟ್ಟಿದ್ದಾರೆ, ಅದನ್ನು ತೊಗೊಂಡು ಹಿಂಗೆ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಅದೇ ಎಲ್ಲದನ್ನು ಹೇಳುತ್ತೆ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲಿಂದ ರಾತ್ರಿ ನೋಡ್ತೀನಿ, ಮಾತ್ರೆ ತೆಗೆದ್ರೆ ಸರಿಯಾಗಿ ಒಂದು ಇಂಚಿದೆ ಮಾತ್ರೆ, ಇದು ಹೆಂಗಪ್ಪ ನುಂಗೋದು ಅಂತ ಅನ್ನಿಸ್ತು ಇದನ್ನು. ಓಕೆ ಗೈಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.